Hi guys, welcome to my channel. ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾನು ನಿಮಗೋಸ್ಕರ ಒಂದು ಸಿಂಪಲ್ ಆಗಿರುವಂತಹ ಡಿಫ್ರೆಂಟ್ ಡಿಸೈನ್ ತೊಗೊಂಡು ಬಂದಿದ್ದೇನೆ. ಸ್ಟಾರ್ಟಿಂಗ್ ನಾವು ಎರಡು ಲೈನ್ ಚೈನ್ ಸ್ಟಿಚ್ ಹಾಕ್ಕೊಳ್ಬೇಕು. ಕಸ್ಟಮರ್ ತುಂಬ ಸಿಂಪಲ್ ಆಗಿ ಕಡಿಮೆ ರೇಟಲ್ಲಿ ಮಾಡಿ ಅಂತ ಹೇಳಿದರು. ಬಟ್ ನಾನು ಅವರ ರೇಟಿಗೆ, ಅವರ ಬಜೆಟಿಗೆ ಅಡ್ಜಸ್ಟ್ ಆಗುವಂತಹ ಡಿಸೈನ್ ಸ್ವಲ್ಪ ಚೆನ್ನಾಗಿ ಮಾಡುವ ಅಂತ ಮಾಡಿದ್ದೇನೆ. ಇದು ಕೂಡ ನಾನು ನೈಟ್ ವರ್ಕ್ ಮಾಡ್ತಿದ್ದೇನೆ. ಅದೇ ನಾನು ಹೇಳಿದ್ನಲ್ಲ, ಈಗ ನನಗೆ ಟೈಮ್ ಸಿಗ್ತಿಲ್ಲ. ಸೊ ಹಾಗಾಗಿ ಸಂಜೆ ಬಂದು ಒಂದು ಏಳು ಗಂಟೆ ನಂತರ ವರ್ಕ್ ಮಾಡ್ತೇನೆ. ವರ್ಕ್ ಮಾಡಿ ಒಂದು ಟೂ ಡೇಸಲ್ಲಿ ಅವರಿಗೆ ಕಳಿಸ್ತೇನೆ ಡಿಸೈನ್. ಸೊ ಇದು ಸ್ವಲ್ಪ ಪ್ಲೇನ್ ಬ್ಲೌಸ್ ಪೀಸ್. ಇದರಲ್ಲಿ ಕಾಪರ್ ಶೇಡ್ ಬಾರ್ಡರ್ ಇದೆ ಅಂತೆ ಸ್ಯಾರಿಯಲ್ಲಿ. ಬ್ಲೂ ಸ್ಯಾರಿ ಇದು, ಸ್ವಲ್ಪ ಸ್ಕೈ ಬ್ಲೂ ಟೈಪ್ ಬರುತ್ತೆ. ಅದಕ್ಕೆ ಮ್ಯಾಚ್ ಮ್ಯಾಚ್ ಆಗುವಾಗೆ ಡಿಸೈನ್ ಮಾಡಬೇಕೀಗ. ಸೊ ಅಂದರೆ ಕೆಲವರಿಗೆ ನಾನು ಹೇಳಿದಾಗೆ ಲಾಸ್ಟ್ ವೀಡಿಯೋದಲ್ಲಿ ಕೂಡ ಹೇಳಿದೆ, ಕೆಲವರಿಗೆ ಕೆಲವರಿಗೆ ವರ್ಕ್ ಮಾಡಿಸ್ಲಿಕ್ಕೆ ಇಷ್ಟ ಇರುತ್ತೆ, ಬಟ್ ಅಷ್ಟು ಅಮೌಂಟ್ ಕೊಡಲಿಕ್ಕೆ ಕಷ್ಟ ಆಗುತ್ತೆ. ಕಷ್ಟ ಆಗೋದಂದರೆ ಅವರ ಪರಿಸ್ಥಿತಿ ಕೂಡ ಹಾಗೇನೆ ಇರುತ್ತೆ. ಆಗ ನಾವೇನು ಮಾಡಬೇಕಂದ್ರೆ ಅವರ ಬಜೆಟ್ ಎಷ್ಟುಂಟು ಆ ಬಜೆಟಲ್ಲಿ ಹೇಗೆ ವರ್ಕ್ ಮಾಡಬೇಕು ಅದನ್ನು ನಾವು ನೋಡ್ಕೊಂಡು ಮಾಡಬೇಕು. ಸೊ ಈಗ ನಾನು ಎರಡು ಲೈನ್ ಚೈನ್ ಸ್ಟಿಚ್ ಆಯಿತು. ಈಗ ನಾನು ಶುಗರ್ ಬೀಡ್ ಹಾಕ್ತಾ ಇದ್ದೇನೆ. ಕಾಪರ್ ಶೇಡಲ್ಲೇ ಶುಗರ್ ಬೀಡ್ ಹಾಕ್ತಾ ಇದ್ದೇನೆ. ಅಂದರೆ ಬ್ಲೌಸ್ ಪೀಸ್ ಪ್ಲೇನ್ ಇದೆ, ಅವರ ಸ್ಯಾರಿಯಲ್ಲಿ ಬಾರ್ಡರ್ ಇದೆ ಕಾಣಬೇಕು, ಕಾಪರ್ ಕಲರ್. ಸೊ ಹಾಗಾಗಿ ಅದನ್ನು ಅಡ್ಜಸ್ಟ್ ಮಾಡಿ ಮಾಡ್ತಾ ಇದ್ದೇನೆ. ನನ್ನ ಹತ್ರ ತುಂಬ ನೀಡಲಿದೆ, ನಾನಂದರೆ ತುಂಬ ನೀಡಲಿದೆ, ಬಟ್ ಕೆಲವೊಮ್ಮೆ ಅದು ಬೆಂಡ್ ಆಗುತ್ತೆ. ಆಗ ನನಗೆ ವರ್ಕ್ ಮಾಡಲಿಕ್ಕೆ ಸ್ಲೋ ಆಗುತ್ತೆ. ಅದಕ್ಕೋಸ್ಕರ ನಾನು ಯಾವುದು ಕರೆಕ್ಟ್ ಚೆನ್ನಾಗಿ ವರ್ಕ್ ಮಾಡ್ತಾ ಮಾಡುತ್ತೆ ಅಂತ ನೀಡಲನ್ನು ನಾನು ತಗೊಳ್ತೇನೆ. ಯಾಕಂದರೆ ನನಗೆ ವರ್ಕ್ ಎಲ್ಲ ಸ್ಪೀಡ್ ಆಗಬೇಕು. ನಾವು ವರ್ಕ್ ಸ್ಪೀಡ್ ಮಾಡಿದಷ್ಟು ನಮಗೆ ಜಾಸ್ತಿ ಟೈಮ್ ಉಳಿಯುತ್ತೆ, ನೆಕ್ಸ್ಟ್ ಬೇರೆ ಬೇರೆ ವರ್ಕ್ ಮಾಡಲಿಕ್ಕೆ ಟೈಮ್ ಸಿಗುತ್ತೆ. ಸೊ ಹಾಗಾಗಿ ನಾನು ಇಟ್ಕೊಂಡಿರ್ತೇನೆ. ಅಂದರೆ ನಾನು ಮನೆಯಲ್ಲಿ ಈಗ ಸಂಜೆ ತಗೊಂಡು ಬಂದು ವರ್ಕ್ ಮಾಡುವ ಕಾರಣ ಎಲ್ಲಿಯಾದರೂ ನೀಡಲಿದ್ದು ಪಾಯಿಂಟ್ ಕಟ್ ಆಯಿತು ಅಂದರೆ ನಾನು ನೆಕ್ಸ್ಟ್ ಡೇವರೆಗೆ ವೆಯ್ಟ್ ಮಾಡಬೇಕು ಶಾಪಿಗೆ ಹೋಗುವವರೆಗೆ. ಯಾಕಂದರೆ ಬೇರೆ ನೀಡಲ್ ನನ್ನ ಹತ್ರ ಇರುವುದಿಲ್ಲ ಅಲ್ಲ. ಸೊ ಹಾಗಾಗಿ ನಾನೊಂದು ಎಕ್ಸ್ಟ್ರಾ ಎರಡು ಮೂರು ನೀಡಲಾದರೂ ಇಟ್ಕೊಂಡಿರ್ತೇನೆ ಕೈಯಲ್ಲಿ. ಸೊ ಹಾಗಾಗಿ ನಾನೀಗ ಒಂದು ಸಿಂಪಲ್ ಡಿಸೈನ್ ನಿಮಗೆ ತೋರಿಸುವಂಥ ಒಂದು ವೀಡಿಯೋ ಮಾಡ್ತಿದ್ದೇನೆ. ಅಂದರೆ ಹಾಫ್ ನೆಕ್ ಮಾಡ್ತಿದ್ದೇನೆ ಈಗ. ಬ್ಯಾಕಿದ್ದು ಹಾಫ್ ನೆಕ್ ಮಾಡಿ ತೋರಿಸ್ತೇನೆ ಡಿಸೈನ್. ಅದು ಆ ಸೈಡಿದ್ದು ನಾನು ನೆಕ್ಸ್ಟ್ ಮಾಡ್ತೇನೆ. ಫಸ್ಟಿಗೆ ನಾನು ರೈಟ್ ಸೈಡ್ ಇದು ಮಾಡಿ ಮತ್ತೆ ಲೆಫ್ಟ್ ಸೈಡ್ ಇದು ಮಾಡ್ತೇನೆ. ಆಗ ನನಗೆ ರಿಂಗ್ ತುಂಬ ಟರ್ನ್ ಮಾಡಲಿಕ್ಕೆ ಸಿಗುವುದಿಲ್ಲ, ಹಾಗಾಗಿ ಬೇಗ ಬೇಗ ಡಿಸೈನ್ ಆಗುತ್ತೆ. ಸೊ ಈಗ ನೋಡಿ, ನಮ್ದೀಗ ಶುಗರ್ ಬೀಡ್ ಲೈನ್ ಕೂಡ ಕಂಪ್ಲೀಟ್ ಆಗ್ತಾ ಬಂತು. ಎಲ್ಲಿಯಾದರೂ ಬೀಡ್ಸ್ ಬಿದ್ದರೆ ಅದನ್ನೇ ಹೆಕ್ಕಿ ರಿಟರ್ನ್ ಸ್ಟಿಚ್ ಮಾಡಬೇಕು. ಯಾಕಂದರೆ ಮೆಟೀರಿಯಲ್ಸ್ ಎಲ್ಲ ಕಾಸ್ಟ್ಲಿ ಆಗಿದೆ ಈಗ ಆರಿ ವರ್ಕಿದ್ದು. ಈಗ ಆರಿ ವರ್ಕ್ ಕಲಿಯೋರು ಜಾಸ್ತಿ ಆಗಿದ್ದಾರೆ, ಆರಿ ವರ್ಕ್ ಮಾಡುವವರು ಜಾಸ್ತಿ ಆಗಿದ್ದಾರೆ, ಆರಿ ವರ್ಕ್ ಡಿಸೈನ್ ಹಾಕುವವರು ಜಾಸ್ತಿ ಆಗಿದ್ದಾರೆ. ಸೊ ಮೆಟೀರಿಯಲ್ ಮಾರುವವರು ಕೂಡ ರೇಟ್ ಜಾಸ್ತಿ ಮಾಡಿದ್ದಾರೆ, ಮೊದಲಿಗಿಂತ ಇಲ್ಲ, ಈಗ ಜಾಸ್ತಿ ಆಗಿದೆ. ಎಲ್ಲದಕ್ಕೂ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಎಲ್ಲದಕ್ಕೂ ಜಾಸ್ತಿ ಆಗಿದೆ.
ಅನ್ ಯಾವುದಕ್ಕೆ ಥ್ರೆಡ್ಡಿಗೆಲ್ಲ ಥ್ರೆಡ್ಡಿಗೆಲ್ಲ ಜಾಸ್ತಿ ಆಗಿದೆ. ಮೊದಲೆಲ್ಲ ಹದಿನೆಂಟು ರೂಪಾಯಲ್ಲಿ ಕೊಡ್ತಿದ್ರು ಸಿಲ್ಕ್ ಥ್ರೆಡ್ಡೆಲ್ಲ, ಈಗೆಲ್ಲ ಇಪ್ಪತ್ತೈದು ರೂಪಾಯಿ ಹಾಗೆಲ್ಲ ಆಗಿದೆ. ಕೆಲವು ಕಡೆ ಆಗಿದೆ, ಕೆಲವು ಕಡೆ ಅದೇ ರೇ ಅದೇ ರೇಟ್ ಇದೆ. ಹೋಲ್ಸೇಲಾಗಿ ತಗೊಂಡು ಬಂದರೆ ನಮಗೆ ಅದೇ ಪ್ರೈಸಿಗೆ ಕೊಡ್ತಾರೆ. ಬಟ್ ಹೀಗೆ ನಾವು ಒಂದೊಂದು ತಗೊಂಡು ಬಂದರೆ ರೇಟ್ ಎಕ್ಸ್ಟ್ರಾ ಆಗುತ್ತೆ. ಸೊ ಈಗ ನಾನಿದು ತ್ರೀ ಎಮ್ ಎಮ್ ಬೀಡ್ ಹಾಕ್ತಾಯಿದ್ದೇನೆ. ಶುಗರ್ ಬೀಡ್ ಆದಮೇಲೆ ತ್ರೀ ಎಮ್ ಎಮ್ ಬೀಡ್ ಹಾಕ್ತಾಯಿದ್ದೇನೆ. ಯಾವಾಗಲೂ ನೀವು ಸ್ವಲ್ಪ ಬೀಡ್ಸ್ ಹಾಕ್ಕೊಳ್ಬೇಕು, ಒಂದು ಬಾಯಿ ಮುಚ್ಚಳಕ್ಕೆ ಸ್ವಲ್ಪ ಬೀಡ್ಸ್ ಹಾಕ್ಕೊಳ್ಳಿ, ಇಲ್ಲದಿದ್ದರೆ ತುಂಬ ಬೀಡ್ಸ್ ಹಾಕಿರೋದು ಕೆಳಗೆ ಬಿದ್ದರೆ ವೇಸ್ಟ್ ಆಗುತ್ತೆ. ಸೊ ಹಾಗಾಗಿ ಎಷ್ಟು ಬೇಕೋ ಅಷ್ಟೇ ಬೀಡ್ಸ್ ಹಾಕ್ಕೊಂಡು ಹೀಗೆ ಒಂದೊಂದೇ ತೆಗೆದು ಸಿಂಗಲ್ ಸಿಂಗಲ್ ಬೀಡ್ ಸ್ಟಿಚ್ ಮಾಡಬೇಕು. ನಾವು ಯಾವಾಗಲೂ ಶುಗರ್ ಬೀಡ್ ಮಾತ್ರ ಎರಡು ಅಥವಾ ಮೂರು ಬೀಡ್ ಸ್ಟಿಚ್ ಮಾಡಬೇಕು, ಮತ್ತೆಲ್ಲ ಬೀಡ್ಸು ಸಿಂಗಲ್ ಸಿಂಗಲೇ ಸ್ಟಿಚ್ ಮಾಡಬೇಕು. ಇಲ್ಲದಿದ್ದರೆ ಅದು ನಿಮಗೆ ಸ್ವಲ್ಪ ಟೈಮ್ ಆದಮೇಲೆ ನೀವು ರಿಂಗಿಂದ ಬಟ್ಟೆ ತೆಗಿತೀರಲ್ಲ, ಆಗ ಶೇಪ್ ಕರೆಕ್ಟ್ ನಿಲ್ಲೋದಿಲ್ಲ, ಲೈನ್ ಆಚೆ ಈಚೆ ಆಗುತ್ತೆ, ಅಂದರೆ ಸ್ವಲ್ಪ ಶೇಕ್ ಆದಾಗೆ ಆಗುತ್ತೆ ಲೈನ್. ಹಾಗಾಗಿ ಸೊ ನಮ್ಮಲ್ಲಿ ಆರಿ ವರ್ಕ್ ಆನ್ಲೈನ್ ಕ್ಲಾಸ್ ಇದೆ, ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಜಾಯಿನ್ ಆಗ್ಬೋದು. ಎರಡು ಟೈಪ್ ಕೋರ್ಸ್ ಇದೆ, ಒಂದು ಒಂದು ತಿಂಗಳ ಕೋರ್ಸು ಸಾವಿರದ ಐನೂರು ನು ಅರವತ್ತು ಸ್ಟಿಚಸ್, ಇನ್ನೊಂದು ಎರಡು ಎರಡು ಸಾವಿರ ಒಂದೂವರೆ ತಿಂಗಳ ಕೋರ್ಸು ನೂರು ಸ್ಟಿಚಸ್ ಕವರ್ ಆಗುತ್ತೆ. ನನ್ನ ಆನ್ಲೈನ್ ಕ್ಲಾಸಿಗೆ ಜಾಯಿನ್ ಆಗೋಲಿಕ್ಕೆ ಆಗಲಿಕ್ಕೆ ಇಂಟ್ರೆಸ್ಟ್ ಇದ್ದವರು ನನ್ನ ಕಮ್ಯುನಿಟಿ ಪೋಸ್ಟ್ ನೋಡಿ. ಸೊ ನನ್ನ ಆನ್ಲೈನ್ ಕ್ಲಾಸ್ ಸ್ಟೂಡೆಂಟ್ಸ್ ಎಲ್ಲ ಮಾಡಿರುವ ವರ್ಕ್ ನಾನು ಅಪ್ಲೋಡ್ ಮಾಡಿದ್ದೇನೆ. ಸೊ ಅದನ್ನು ನೋಡಿ ಚೆಕ್ ಮಾಡಿ ಆಮೇಲೆ ಬೇಕಾದರೆ ಜಾಯಿನ್ ಆಗ್ಬೋದು. ಅಥವಾ ನಾನು ಯೂಟ್ಯೂಬಲ್ಲೇ ಒಂದು ನಾಲ್ಕೈದು ಕ್ಲಾಸ್ ಅಪ್ಲೋಡ್ ಮಾಡಿದ್ದೇನೆ, ಅದು ಪ್ಯಾಕೇಜ್ ಬೇಕಾದರೂ ನೀವು ತಗೊಳ್ಬೋದು. ಒನ್ ಫಿಫ್ಟಿ ನೈನ್ ರುಪೀಸ್ ಕೊಟ್ಟು ಮೆಂಬರ್ ಆಗ್ಬೋದು ನೀವು ನಮ್ಮ ಚಾನಲ್ನ. ಸೊ ಮೆಂಬರ್ ಆದರೆ ನಾನು ಮೆಂಬರ್ಸಿಗೆ ಮಾತ್ರ ಕೆಲವು ವೀಡಿಯೋಸ್ ಹಾಕಿದ್ದೇನೆ, ಅದು ನಿಮಗೆ ನೋಡ್ಬೋದು. ಅದರಲ್ಲಿ ನಿಮಗೆ ಬೇಸಿಕ್ ಸ್ಟಿಚಸ್ ಎಲ್ಲ ಇದೆ, ಡಿಸೈನ್ಸು ಇದೆ, ಬೇಸಿಕ್ ಸ್ಟಿಚಸ್ಸು ಇದೆ. ಈಗ ನಮ್ಮದು three M M bead complete ಆಯಿತು. ಈಗ ನಾವು ರಿಟರ್ನ್ ಶುಗರ್ ಬೀಡ್ ಹಾಕಬೇಕು, ಶುಗರ್ ಬೀಡ್ ಹಾಕಬೇಕು. ಸೊ ನಮ್ಮದು ವರ್ಕ್ ಎಲ್ಲ ಬಜೆಟ್ ಫ್ರೆಂಡ್ಲಿ ಇದೆ, ಅಂದರೆ ನಿಮಗೆ ಯಾವ ಬಜೆಟಲ್ಲಿ ಬೇಕೋ ಆ ರೇಂಜಲ್ಲಿ ನಾವು ಮಾಡಿಕೊಡ್ತೇವೆ. ಅಂದರೆ ಹೆವಿ ಡಿಸೈನ್ ಅಂದರೆ ಹೆವಿ ಅಮೌಂಟ್ ಕೂಡ ತಗೊಳ್ಳಲ್ಲ, ನಿಮಗೆ ಎಷ್ಟು ಅಮೌಂಟ್ ಉಂಟು ನಿಮ್ಮಲ್ಲಿ ಅಷ್ಟು. ಅಂದರೆ ನಮಗೆ ಸ್ವಲ್ಪ ಅಡ್ಜಸ್ಟ್ ಆಗಬೇಕು. ಅಂದರೆ ನಮಗೀಗ ಮೂರು ಸಾವಿರದ ವರ್ಕ್ ತೋರಿಸಿ ಒಂದು ಸಾವಿರಕ್ಕೆ ಮಾಡಿಕೊಡಿ ಅಂದರೆ ಅದಾಗಲ್ಲ. ಈಗ ಒಂದೂವರೆ ಸಾವಿರದ ವರ್ಕ್ ನಮಗೆ ಅಷ್ಟು ಕಷ್ಟ ಇದೆ, ಒಂದು ಸಾವಿರದ ಇನ್ನೂರು ಮುನ್ನೂರಕ್ಕೆ ಮಾಡಿಕೊಡಿ ಅಂದರೆ ಮಾಡಿಕೊಡ್ತೇವೆ. ಈಗ ಇದು ತುಂಬ ಅಂದರೆ ಅವರಿಗೆ ಸ್ವಲ್ಪ ಅಮೌಂಟ್ ಇದು ಪ್ರಾಬ್ಲಮ್ ಇದೆ, ಅಂದರೆ ಅವರಿಗೆ ಮ್ಯಾರೇಜ್ ಇದ್ದು ಅವರೇ ಎಲ್ಲ ಖರ್ಚೆಲ್ಲ ತೆಗೀತಿರುವಾಗ ಎಲ್ಲದಕ್ಕೂ ಹಣ ಬೇಕಾಗುತ್ತೆ. ಸೊ ಅವರೊಂದು ನಾಲ್ಕು ಬ್ಲೌಸ್ ಕೊಟ್ಟಿದ್ದಾರೆ, ಒಂದು ಬಜೆಟಲ್ಲಿ ನಮ್ಮ ಬಜೆಟಲ್ಲಿ ಮಾಡಿಕೊಡಿ ಅಂತ ಹೇಳಿದರು. ಅದಕ್ಕೋಸ್ಕರ ನಾನು ಅವರ ಬಜೆಟಲ್ಲಿ ಮಾಡಿಕೊಡ್ತಾ ಇದ್ದೇನೆ. ಇದೆಲ್ಲ ಸಿಂಪಲ್ ಬ್ಲೌಸ್ ಮಾಡಿ ಕೊಡ್ತಿದ್ದೇನೆ. ಇದೆಲ್ಲ ತೌಸಂಡ್ ರುಪೀಸಿಗೆ ನಾನು ಮಾಡಿ ಕೊಡ್ತಿರೋದು. ಅದು front neck, back neck, sleeve design. ಅದು ಇದೆಲ್ಲ ಸಾವಿರದ ಎಂಟುನೂರು ಸಾವಿರದ ಆರುನೂರಕ್ಕೆಲ್ಲ ಮಾಡುವಂತಹ ಡಿಸೈನ್. ಸೊ ಲಾಸ್ಟ್ ವೀಡಿಯೋದಲ್ಲಿ ಕೂಡ ಒಂದು ನಾನು ನೆಕ್ ಡಿಸೈನ್ ಅಪ್ಲೋಡ್ ಮಾಡಿದ್ದೇನೆ, ಅದು ಕೂಡ ಅದೇ ಕಸ್ಟಮರ್ ಇದ್ದು. ಸೊ ಹಾಗೆ ಬಿಸ್ನೆಸ್ ಅಂದರೆ ಹಾಗೆ ಅಡ್ಜಸ್ಟ್ಮೆಂಟ್ ಇರಬೇಕು. ನಮ್ಮದೇ ರೇಟು, ನಾವು ಹೇಳಿದ್ದೇ ಡಿಸೈನ್, ನಾವು ಹೇಳಿದ್ದು ನಾವು ಮಾಡಿದ್ದೇ ದಾರಿ ಅಂತ ಹೋಗಬಾರ್ದು. ಅಂದರೆ ಸ್ವಲ್ಪ ಅಡ್ಜಸ್ಟ್ ಆಗಬೇಕು, ಕಸ್ಟಮರಿಗೂ ಅಡ್ಜಸ್ಟ್ ಆಗಬೇಕು, ಅವರನ್ನು ಅರ್ಥ ಮಾಡ್ಕೊಳ್ಬೇಕು. ಎಲ್ಲ ನಾವು ಹಣದಿಂದ ಅಲಿಲಿಕ್ಕಾಗಲ್ಲ, ಸ್ವಲ್ಪ ಜನಗಳನ್ನು ನೋಡಬೇಕು, ಅವರ ಕಷ್ಟ ಕೂಡ ನೋಡಬೇಕು. ನಮಗೇನು, ನಮಗೆ ಮಾಡಲಿಕ್ಕಾಗತ್ತೆ, ನಮಗೆ ನಾವೇ ಮಾಡ್ತೇವಲ್ಲ ವರ್ಕ್. ಸೊ ಸ್ವಲ್ಪ ಅಡ್ಜಸ್ಟ್ ಮಾಡಿ ಕೊಟ್ಟರೆ ಪ್ರಾಬ್ಲಮ್ ಇಲ್ಲ. ಅದು ನಿಮಗೆ ಯಾವಾಗ ಅಡ್ಜಸ್ಟ್ ಮಾಡಲಿಕ್ಕಾಗೋದಿಲ್ಲ, ನಿಮಗೆ ದೊಡ್ಡ ದೊಡ್ಡ ಶಾಪ್ ಒಂದು ಇಪ್ಪತ್ತು ಮೂವತ್ತು ಸಾವಿರ ರೂಪಾಯಿ ರೆಂಟ್, ಪ್ಲಸ್ ನಿಮಗೆ ವರ್ಕರಿಗೆ ತಿಂಗಳಿಗೆ ಇಪ್ಪತ್ತು ಮೂವತ್ತು ಸಾವಿರ ರೂಪಾಯಿ ಸಂಬಳ ಕೊಡಬೇಕು ಅಂದರೆ ನಾಲ್ಕೈದು ವರ್ಕರ್ ಇದ್ದರೆ, ಸೊ ಅಂಥವರೆಲ್ಲ ಅಡ್ಜಸ್ಟ್ ಮಾಡೋದು ಕಷ್ಟ, ಅಂದರೆ ಅವರಿಗೂ ಎಕ್ಸ್ಪೆನ್ಸ್ ಹೋಗಬೇಕಲ್ಲ. ಬಟ್ ನನಗೆ ಪ್ರಾಬ್ಲಮ್ ಇಲ್ಲ, ನಮ್ಮದು ಶಾಪ್ ಇದೆ, ಅಷ್ಟೇನು ದೊಡ್ಡ ರೆಂಟ್ ಇಲ್ಲ. ಮತ್ತು ನಾನು ಮನೆಯಲ್ಲಿ ಬಂದು ವರ್ಕ್ ಮಾಡ್ತೇನೆ, ನಾನೇ ವರ್ಕ್ ಮಾಡೋದು, ನಾನು ಯಾರು ವರ್ಕರ್ಸನ್ನು ಇಟ್ಟಿಲ್ಲ. ಸೊ ನಾನು ನಾಲ್ಕು ವರ್ಷದಿಂದ ನಾನೇ ನನ್ನ ಬಿಸ್ನೆಸ್ಸನ್ನು ನೋಡ್ಕೊಳ್ತಿದ್ದೇನೆ, ನಾನೇ ವರ್ಕ್ ಮಾಡ್ತಿದ್ದೇನೆ. ನನಗೆ ಬೇರೆಯವರು ಮಾಡಿದರೂ ಅಷ್ಟು ಸರಿಯಾಗುವುದಿಲ್ಲ, ನನ್ನ ಕಸ್ಟಮರಿಗೆ ನಾನೇ ಅಡ್ಜಸ್ಟ್ ಮಾಡಿ ಮಾಡಬೇಕು ವರ್ಕ್. ಸೊ ಇದು ಈಸಿ ಟ್ರಿಕ್ಸ್ ನೋಡಿ. ಒಂದು ಶೀಟನ್ನು ಕಟ್ ಮಾಡಿಕೊಂಡೆ ನಾನೊಂದು ರಟ್ಟು ಪೀಸನ್ನು. ಈ ಡಿಸೈನ್ ಮಾಡಲಿಕ್ಕೆ ನೀವು ಟ್ರೇಸ್ ಮಾಡಬೇಕು ಅಂತೆಲ್ಲ, ಒಂದು ನೀವು ಯಾವುದಾದ್ರೂ ದಪ್ಪದ್ದು ಶೀಟ್ ಬರುತ್ತೆ, ಅಂದರೆ ಪ್ರೈಸ್ ಟ್ಯಾಗ್ ಎಲ್ಲ ಬರುತ್ತಲ್ಲ, ಅದನ್ನು ಸ್ವಲ್ಪ ಶೇಪಲ್ಲಿ ಕಟ್ ಮಾಡಿಕೊಂಡು, ಹಾಫ್ ಶೇಪಲ್ಲಿ ಕಟ್ ಹಾಫ್ ರೌಂಡಲ್ಲಿ ಕಟ್ ಮಾಡಿಕೊಂಡು ಹಾಗೆ ಡಿಸೈನ್ ಮಾಡ್ಬೋದು. ಈಗ ನನಗೆ ಸ್ಕೈ ಬ್ಲೂ ಥ್ರೆಡ್ ಬೇಕು, ಬಟ್ ಇದರಲ್ಲಿ ಇಲ್ಲ. ನಾನು ಇನ್ನೊಂದು ರೀಲ್ ಉಂಟು, ಅದು ತಗೊಳ್ತೇನೆ. ಅಂದರೆ ಅವರ ಸಾರಿ ಬ್ಲೂ ಕಲರ್ ಆದ ಕಾರಣ ನಾವು ಸ್ವಲ್ಪ ಬ್ಲೂ ಕಲರ್ ಆ್ಯಡ್ ಮಾಡುವ. ಇಲ್ಲ ಎಲ್ಲ ಬೀಡ್ಸ್ ಆದರೆ ಸ್ವಲ್ಪ ಬೀಡ್ಸೇ ಕಾಣತ್ತಲ್ಲ, ಸೊ ಅದಕ್ಕೋಸ್ಕರ ನಾನು ಸ್ವಲ್ಪ ಸಿಲ್ಕ್ ಥ್ರೆಡ್ ಆ್ಯಡ್ ಮಾಡ್ತೇನೆ. ಸಿಲ್ಕ್ ಥ್ರೆಡಲ್ಲಿ ನಾನು ಫಸ್ಟಿಗೆ ಡಬಲ್ ಲೈನ್ ಚೈನ್ ಸ್ಟಿಚ್ ಹಾಕ್ತೇನೆ. ಈ ಬೀಡ್ಸ್ ತೆಗೆದ್ರೆ ಅದರ ಕೆಲಸ ಮುಗಿದಾದ್ಮೇಲೆ ಅದರ ಡಬ್ಬಕ್ಕೆ ಹಾಕಿ ಸೈಡಿಗೆ ಇಟ್ಟುಬಿಡಿ. ಯಾಕಂದರೆ ಎಲ್ಲ ಥ್ರೆಡ್ ಎಲ್ಲ ಮೆಟೀರಿಯಲ್ಸ್ ನೀವು ಬಟ್ಟೆ ಮೇಲೆ ಹಾಕಿದರೆ ಅದು ರಿಂಗ್ ಲೂಸ್ ಆಗುತ್ತೆ ಬಟ್ಟೆ. ಸೊ ಹಾಗಾಗಿ ಸ್ವಲ್ಪ ದೂರನೇ ಇಡಿ. ಈಗ ನಾನು ಮಾರ್ಕ್ ಮಾಡಿದ್ದೇನಲ್ಲ, ಅದರ ಮೇಲೆ ಈಗ ಫಸ್ಟಿಗೆ ಎರಡೆಳೆ ದಾರದಲ್ಲಿ ಚೈನ್ ಸ್ಟಿಚ್ ಕೊಡ್ತಿದ್ದೇನೆ. ಇದಕ್ಕೆ ನಾವು ಡಬಲ್ ಲೈನ್ ಕೊಡಬೇಕು, ಡಬಲ್ ಲೈನ್ ಚೈನ್ ಸ್ಟಿಚ್ ಕೊಡಬೇಕು, ಸಿಂಗಲ್ ಲೈನ್ ಅಲ್ಲ. ಸೊ ಈಗ ನಾವು ಡಬಲ್ ಲೈನ್, ಈಗ ಒಂದು ಸಿಂಗಲ್ ಲೈನ್ ಕೊಡ್ತಿದ್ದೇವೆ, ನಾವು ಫಸ್ಟ್ ಲೈನ್ ಕೊಡ್ತಾ ಇದ್ದೇವೆ. ಇದೆಲ್ಲ ಸಿಂಪಲ್ ವರ್ಕ್, ಸ್ವಲ್ಪ ನಾವು ತಲೆ ಉಪಯೋಗಿಸ್ಬೇಕಷ್ಟೆ. ಎಲ್ಲದಕ್ಕೂ ಟ್ರೇಸಿಂಗ್ ಪೇಪರ್ ಇಟ್ಕೊಂಡು ಅದನ್ನು ಟ್ರೇಸ್ ಮಾಡಿ ಅದೆಲ್ಲ ಸ್ವಲ್ಪ ಟ್ರಿಕ್ಸ್ ಬೇಕು. ನಾವು ಆರಿ ವರ್ಕ್ ಕಲ್ತ್ರೆ ಸಾಕಾಗಲ್ಲ, ಸ್ವಲ್ಪ ಅದರ ಬಗ್ಗೆ ಅಂದರೆ ಹೇಗೆ ಅಂದರೆ ಬೇ ಈಗ ನಮಗೆ ಬೇಗ ವರ್ಕ್ ಮಾಡಿ ಕೊಡಬೇಕು. ಈಗ ನಾವು ಟ್ರೇಸಿಂಗ್ ಪೇಪರ್ ಇಟ್ಟು ಅದನ್ನು ಡಿಸೈನ್ ಮಾಡಿ ಅದನ್ನು ಟ್ರೇಸ್ ತೆಗೆದಿದ್ರೆ ಮಧ್ಯಾಹ್ನದವರೆಗೆ ಆಗುತ್ತೆ. ಬೆಳಿಗ್ಗೆ ಕೂತ್ಕೊಂಡ್ರೆ ಮಧ್ಯಾಹ್ನದವರೆಗೆ ನೀವು ಡಿಸೈನ್ ಮಾಡಲಿಕ್ಕೆ ಆಯಿತು. ಡಿಸೈನ್ ಯಾವುದಕ್ಕೆ ಟ್ರೇಸ್ ಮಾಡಬೇಕಂದ್ರೆ ಹೆವಿ ವರ್ಕ್ ಬರುತ್ತೆ ನಿಮಗೆ, ಥ್ರೆಡ್ ವರ್ಕ್ ಆ ಟೈಪ್ ಎಲ್ಲ ವರ್ಕ್ ಬರುವಾಗ ನೀವು ಟ್ರೇಸ್ ಮಾಡಲೇಬೇಕು. ಸಿಲ್ಕ್ ಥ್ರೆಡ್ ವರ್ಕ್ ಎಲ್ಲ ಬರುವಾಗ ನೀವು ನೀಟ್ ಬರಬೇಕಂದ್ರೆ ಟ್ರೇಸ್ ಮಾಡಬೇಕು. ಎಲ್ಲದಕ್ಕೂ ಟ್ರೇಸಿಂಗ್ ಪೇಪರ್ ಯೂಸ್ ಮಾಡಬೇಡಿ. ಸ್ವಲ್ಪ ಏನು ಹೇಳ್ತೇವೆ, ಸ್ವಲ್ಪ ಟ್ರಿಕ್ಸ್ ಯೂಸ್ ಮಾಡಿ, ಮತ್ತು ಸ್ವಲ್ಪ ಕೈಯಲ್ಲೇ ವರ್ಕ್ ಅಂದರೆ ಕೈಯಲ್ಲೇ ಡಿಸೈನ್ ಮಾಡಲಿಕ್ಕೆ ಟ್ರೈ ಮಾಡಿ. ಸೊ ಹಾಗೆಲ್ಲ ಮಾಡಿ, ಆಗ ನಿಮಗೆ ವರ್ಕು ಬೇಗ ಆಗುತ್ತೆ, ನಿಮ್ಮ ಮೈಂಡು ಶಾರ್ಪ್ ಆಗುತ್ತೆ. ಎಲ್ಲದಕ್ಕೂ ಟ್ರೇಸಿಂಗ್ ಪೇಪರ್ ಇಟ್ಕೊಂಡು ಹೋಗಬೇಡಿ, ಅದು ನಾಲೆಜ್ ಇರಬೇಕು ನಿಮಗೆ. ನಾವು ಕಲಿಯುವಾಗ ಎಲ್ಲಿ ಯಾವ ಕಡೆಯಿಂದ ನಾಲೆಜ್ ಸಿಗುತ್ತೆ, ಯಾರು ಏನು ಹೇಳ್ತಾರೆ ಅದನ್ನು ನಾವು ಫಸ್ಟಿಗೆ ತಲೆಗೆ ತಗೊಳ್ಬೇಕು, ಅದನ್ನು ನಾವು ಅಳವಡಿಸ್ಕೊಳ್ಬೇಕು ಒಳ್ಳೆ ವಿಷಯ ಆದರೆ. ಸೊ ಹಾಗೆ ಈಗ ನೋಡಿ, ನಮ್ಮದೀಗ ಡಬಲ್ ಲೈನ್ ಕೊಟ್ಟೆ ನಾನು ಚೈನ್ ಸ್ಟಿಚ್. ಈಗ ಸ್ವಲ್ಪ ದಪ್ಪ ಕಾಣ್ತಾ ಉಂಟು ಥ್ರೆಡ್, ಇಲ್ಲದಿದ್ದರೆ ಅದು ಸ್ವಲ್ಪ ತೆಳು ಕಾಣುತ್ತಲ್ಲ, ಸೊ ಹಾಗಾಗಿ ನಾನು ಸ್ವಲ್ಪ ದಪ್ಪ ಥ್ರೆಡ್ ಕೊಟ್ಟೆ.
ಈಗ ಆಯಿತು. ಈಗ ಚೈನ್ ಸ್ಟಿಚ್ ಕೂಡ ಕಂಪ್ಲೀಟ್ ಆಗ್ತಾ ಬಂತು. ಫೋರ್ಟೀನ್ ನಂಬರ್ ತುಲಿಪ್ ನೀಡಲು, ಎರಡು ಎಳೆ ದಾರ, silk thread. So chain stitch ಯಾವಾಗಲೂ ನೀಟ್ ಇರಬೇಕು, ಅಂದರೆ ಒಂದು ಲೈನ್ ಆ ಸೈಡ್ ಒಂದು ಲೈನ್ ಈ ಸೈಡ್, ಗ್ಯಾಪ್ ಇರಬಾರ್ದು ಒಂದೊಂದು ಲೈನ್ ಮೇ ಮಿಡ್ಲಲ್ಲಿ. ಸೊ ನೀಟ್ ಇರಬೇಕು. ಸೊ ಈಗ ನಾನು ಟೂ ಎಮ್ ಎಮ್ ಬೀಡ್ ತಗೊಳ್ತೇನೆ, ಒಂದು ಫ್ಲವರ್ ಟೈಪ್ ಡಿಸೈನ್ ಮಾಡುವ. ನಾವೀಗ ಇದು ಮಾಡಿದ್ದೇವಲ್ಲ, ಒಂದು ಹಾಫ್ ರೌಂಡ್ ಶೇಪ್ ಕೊಟ್ಟಿದ್ದೇವಲ್ಲ ಸಿಲ್ಕ್ ಥ್ರೆಡಲ್ಲಿ, ಅದರ ನಡುವಲ್ಲಿ ಸ್ವಲ್ಪ ಫ್ಲವರ್ ಶೇಪಲ್ಲಿ ಡಿಸೈನ್ ಮಾಡುವ. ಒಂದು ಮಿಡಲಿಗೆ ಬೀಡಾಗಿ ಅದರ ಸುತ್ತಲೂ ಐದಾರು ಬೀಡ್ ಹಾಕಬೇಕು. ಈಗ ಏನಾಯಿತು ಅಂದರೆ, ಈಗ ಸ್ವಲ್ಪ ಹೊತ್ತಾಗುವಾಗ ಕರೆಂಟ್ ಹೋಗ್ತದೆ ನೋಡಿ. ನಾನಾದರೆ ನೈಟ್ ವರ್ಕ್ ಮಾಡೋದಲ್ಲ, ಕರೆಂಟ್ ಹೋಯಿತು. ಈಗ ಹೋಗಲಿಲ್ಲ, ಈಗ ಸ್ವಲ್ಪ ಹೊತ್ತಲ್ಲಿ ನೋಡಿ ಕರೆಂಟ್ ಹೋಗ್ತದೆ. ಕರೆಂಟ್ ಹೋದರೆ ಅದೊಂದು ಟೆನ್ಷನ್. ಅಂದರೆ ಜಾಸ್ತಿ ಮೊಬೈಲಲ್ಲಿ ಲೈಟ್ ಇಟ್ಟು ಮಾಡಲಿಕ್ಕೆ ಆಗುವುದಿಲ್ಲ, ಮೊಬೈಲ್ ಬಿಸಿ ಬಿಸಿ ಆಗ್ತದೆ, ತುಂಬ ಬಿಸಿ ಆಗುತ್ತೆ ಮೊಬೈಲ್, ಹೆದರಿಕೆ ಆಗುತ್ತೆ ಬ್ಲಾಸ್ಟ್ ಆಗುತ್ತಾ ಅಂತ. ಮೊಬೈಲ್ ಇದೆಲ್ಲ ಹೇಳಲಿಕ್ಕಾಗಲ್ಲ, ಜಾಸ್ತಿ ಹೀಟ್ ಆದರೆ ಬ್ಲಾಸ್ಟು ಆಗ್ಬೋದು. ಸೊ ಅದೊಂದು ಪ್ರಾಬ್ಲಮ್ ಅಲ್ವಾ. ಅದು ಹೊಸ ಮೊಬೈಲ್ ಇದು ನಂದು, ಒನ್ ಮಂತ್ ಆದದ್ದಷ್ಟೇ ತೆಗೆದು, ಬಟ್ ಒನ್ ಮಂತ್ ಆದರೂ ಬ್ಲಾಸ್ಟ್ ಆಗೋದಕ್ಕೆ ಒನ್ ಮಂತ್ ಅಂತ ಅದು ಗೊತ್ತುಂಟಾ? ಬಿಸಿ ಆದರೆ ಬ್ಲಾಸ್ಟ್ ಆಗ್ತದೆ. ನಮ್ಮ ತಲೆ ಬಿಸಿ ಆದರೆ ಹೇಗೆ ನಮಗೆ ತಲೆನೋವು ಬರ್ತದೆ ಹಾಗೆ ಮೊಬೈಲ್ ತುಂಬ ಬಿಸಿ ಆದರೆ ಬ್ಲಾಸ್ಟ್ ಆಗುವ ಚಾನ್ಸಸ್ ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ. ಈಗ ಕರೆಂಟ್ ಹೋಯಿತು, ಕರೆಂಟ್ ಹೋಯ್ತು, ಈಗ ಏನು ಮಾಡೋದು? ಈಗ ನಾನು ನನ್ನ ಮೊಬೈಲಿದ್ದು ಕ್ಯಾಮರಾ ಆನ್ ಮಾಡಿದ್ದೇನೆ, ಪ್ಲಸ್ ಲೈಟು ಆನ್ ಮಾಡಿದ್ದೇನೆ. ಸೊ ಹಾಗಾಗಿ ಸ್ವಲ್ಪ ಡಿಫ್ರೆಂಟ್ ಕಾಣ್ತುಂಟು ವೀಡಿಯೋ ನಿಮಗೆ. ಆದರೂ ನಿಮಗೋಸ್ಕರ ನಾನು ಎಷ್ಟು ಕಷ್ಟಪಟ್ಟು ವೀಡಿಯೋ ಮಾಡ್ತಿದ್ದೇನೆ. ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಯಾರಿಗೆಲ್ಲ ಆರಿ ವರ್ಕ್ ಆನ್ಲೈನ್ ಕ್ಲಾಸ್ ಬೇಕು ನಾನು ನಂಬರ್ ಕೊಟ್ಟಿರ್ತೇನೆ ಮೇಲೆ, ಅದಕ್ಕೆ ಕಾಂಟ್ಯಾಕ್ಟ್ ಮಾಡಿ. ಓಕೆ, ಈಸಿ ಮೆಥಡಲ್ಲಿ ಹೇಳಿಕೊಡ್ತೇವೆ. ನಿಮಗೆ ನೀಡಲ್ಲಿ ಹಿಡಿಲಿಕ್ಕೆ ಗೊತ್ತಿಲ್ಲದಿದ್ದರೂ ಪರವಾಗಿಲ್ಲ, ನಾವು ಹೇಳಿಕೊಡ್ತೇವೆ. ಬಟ್ ನೀವು ಒಂದು ಫೀಸ್ ಪೇ ಮಾಡಬೇಕು, ಒಂದು ನೀವು ನಿಮ್ಮ ಟೈಮ್ ಕೊಡಬೇಕು ಅಷ್ಟೇ. ಪೇಷನ್ಸ್ ಇರಬೇಕು, ಕಲಿಬೋದು. ಒನ್ ಮಂತಲ್ಲಿ ಎಷ್ಟೋ ಜನ ಎಷ್ಟೋ ಡಿಸೈನ್ಸ್ ಎಲ್ಲ ಕಲ್ತಿದ್ದಾರೆ. ನನಗೆ ಶಾಕ್ ಆಗುತ್ತೆ ಅವರನ್ನು ನೋಡುವಾಗ. ಅಷ್ಟು ಅಂದರೆ ಆನ್ಲೈನ್ ಕ್ಲಾಸಲ್ಲಿ ಅಷ್ಟು ಕಲಿತಿದ್ದಾರೆ ಅಂದರೆ, ಹಾಗಾದರೆ ನಾನು ಹೇಳಿಕೊಡುವ ಮೆಥಡ್ ಅವರಿಗೆ ಈಸಿ ಆಗುತ್ತೆ ಅಂತ ಅರ್ಥ. ಸೊ ನಾನು ಕಮ್ಯುನಿಟಿ ಪೋಸ್ಟಲ್ಲೆಲ್ಲ ಡಿಸೈನ್ ಹಾಕಿದ್ದೇನೆ, ಕೆಲವು ಶಾರ್ಟ್ಸ್ ಎಲ್ಲ ಹಾಕಿದ್ದೇನೆ, ವೀಡಿಯೋಸ್ ಎಲ್ಲ ಹಾಕಿದ್ದೇನೆ ಸ್ಟೂಡೆಂಟ್ಸ್ ಮಾಡಿರೋ ವರ್ಕ್. ಸೊ ನೋಡಿ ನೋಡಿ ಆದಮೇಲೆ ನಿಮಗೆ ಓಕೆ ಜಾಯ್ನ್ ಆಗಬೇಕು ಅಂತ ಆದರೆ ಆಗಿ, ಪ್ರಾಬ್ಲಮ್ ಇಲ್ಲ, ಆಯಿತಾ? ಈಗ ನೋಡಿ, ನಾವೀಗ ಡಿಸೈನ್, ಈಗ ಅದು ಫ್ಲವರ್ ಡಿಸೈನ್ ಕಂಪ್ಲೀಟ್ ಆಗ್ತಾ ಬಂತು. ನಾನು ಆನ್ಲೈನ್ ಕ್ಲಾಸಲ್ಲಿ ಇಷ್ಟು ಫಾಸ್ಟ್ ವೀಡಿಯೋ ಇರೋದಿಲ್ಲ, ಯಾಕಂದರೆ ಇದಂದರೆ ನಾವೀಗ ಒಂದು ಗಂಟೆ ಒಂದೂವರೆ ಗಂಟೆ ತೆಗೆದ ವೀಡಿಯೋ, ಅದನ್ನು ನಾವು ಫಾಸ್ಟ್ ಮಾಡಿ ಒಂದು ಹದಿನಾಲ್ಕು ನಿಮಿಷ ಹದಿನೈದು ನಿಮಿಷಕ್ಕೆ ಹಾಕೋದು. ಅದು ತುಂಬ ಲೆಂತ್ ವೀಡಿಯೋ ಯಾರು ನೋಡ್ತಾರೆ? ನಮಗೆ ಉದಾಸೀನ ಆಗುತ್ತೆ ನೋಡಲಿಕ್ಕೆ, ಮತ್ತು ಬೇರೆ ಯಾರು ನೋಡ್ತಾರೆ ಯಾರಾದರೂ. ಸೊ ಹಾಗಾಗಿ ಸ್ವಲ್ಪ ಶಾರ್ಟ್ ಮಾಡುವಾಗ ಸ್ವಲ್ಪ ಫಾಸ್ಟ್ ಆಗುತ್ತೆ. ಬಟ್ ನಮ್ಮದು ಕ್ಲಾಸಿದ್ದ ವೀಡಿಯೋ ಇಷ್ಟು ಫಾಸ್ಟ್ ಇರೋದಿಲ್ಲ, ಸ್ಲೋ ಆಗಿ ನಿಮಗೆ ಹೇಗೆ ಅರ್ಥ ಆಗಬೇಕು ಹಾಗೆ ಅರ್ಥ ಮಾಡಿಸ್ತೇವೆ ನಾವು ವೀಡಿಯೋದಲ್ಲಿ.
ಲೈವ್ ಕ್ಲಾಸ್ ಅಲ್ಲ, ನಾವು ಡೈಲಿ ವೀಡಿಯೋಸ್ ಕಳಿಸ್ತೇವೆ, ಅದನ್ನು ನೋಡಿ ನೀವು ಪ್ರಾಕ್ಟೀಸ್ ಮಾಡಬೇಕು. ಲೈವ್ ಕ್ಲಾಸ್ ಆದರೆ ನಿಮಗೆ ಅಷ್ಟು ಕಲೀಲಿಕ್ಕೆ ಆಗಲ್ಲ ಅಂತ ನನ್ನ ಅಭಿಪ್ರಾಯ. ಅಂದರೆ ನಿಮಗೆ ಆ ಟೈಮಿಗೆ ಬಂದು ಕೂತ್ಕೊಳ್ಬೇಕು, ಪ್ಲಸ್ ನೆಟ್ವರ್ಕ್ ಇಶ್ಯೂ ಇದ್ದರೆ ಆ ದಿನ ಕ್ಲಾಸೇ ಹೋಯಿತು. ಆದರೆ ವೀಡಿಯೋಸ್ ಕಳಿಸ್ತೇವಲ್ಲ ಡೈಲಿ ಮಾರ್ನಿಂಗ್, ಹಾಗೆ ಅಲ್ಲ, ನಿಮಗೆ ಫ್ರೀ ಟೈಮಲ್ಲೂ ನೋಡಿ ಕಲಿಬೋದು. ಸೊ ಹಾಗೆ ಆಯ್ತು, ಈಗ ಫಿನಿಶ್ ಆಗ್ತಾ ಬಂತು. ಈಗ ಇನ್ನೊಂದು ಡಿಸೈನ್ ಇದೆ, ಅದು ನಾನು ಒಂದು ಎರಡು ಡಿಸೈನ್ ಮಾಡಿ ತೋರಿಸ್ತೇನೆ. ಅಂದರೆ ಫುಲ್ ಮಾಡಲಿಕ್ಕೆ ಆಗ್ತಾ ಇಲ್ಲ, ಮೊಬೈಲ್ ತುಂಬ ಬಿಸಿ ಆಗ್ತಿರುವ ಕಾರಣ ನನಗೆ ಜಾಸ್ತಿ ಹೊತ್ತು ವೀಡಿಯೋ ಮಾಡಲಿಕ್ಕೆ ಆಗಲ್ಲ. ಈಗ ಅದು ನಾವು ಯು ಶೇಪ್ ಕೊಟ್ಟಿದ್ದೇವಲ್ಲ, ಅಂದರೆ ಹಾಫ್ ರೌಂಡ್ ಸಿಲ್ಕ್ ಥ್ರೆಡಲ್ಲಿ ಕೊಟ್ಟಿದ್ದೇವಲ್ಲ, ಅದರಲ್ಲಿ ಒಂದು ಪಾಯಿಂಟ್ ಬರುತ್ತೆ ನೋಡಿ, ಈಗ ಶಾರ್ಪ್ ಪಾಯಿಂಟ್ ಬರ್ತದಲ್ಲ, ಅಲ್ಲಿಗೆ ನಾನು ಮೂರು ಶುಗರ್ ಬೀಡ್, ಒಂದು two M M bead, return ಒಂದು ಶುಗರ್ ಬೀಡ್ ಹಾಕಿ ಹೀಗೆ ಮೂರು ಟೈಪಿದ್ದು ಈ ಟೈಪಿದ್ದು ಡಿಸೈನ್ ಮಾಡ್ತಿದ್ದೇನೆ. ಅದು ಎಲ್ಲ ಫುಲ್ ಸೈಡ್ ಮಾಡಬೇಕು ನಾವೀಗ. ನೋಡಿ ಈಗ ಮಾಡ್ತಾ ಇದ್ದೇನೆ, ಬಟ್ ಅಷ್ಟೊತ್ತಿಗೆ ಮೊಬೈಲ್ ಬಿಸಿ ಬಿಸಿ ಆಗ್ತಾ ಉಂಟು. ಸೊ ಅದಕ್ಕಾಗಿ ನಾನು ಆಫ್ ಮಾಡಿ ಎಲ್ಲ ಕಂಪ್ಲೀಟ್ ಆದಮೇಲೆ ನಿಮಗೆ ತೋರಿಸ್ತೇನೆ, ಆಯಿತಾ. Same method, three sugar bead, ಒಂದು ಟೂ ಎಮ್ ಎಮ್ ಬೀಡ್ ಕೊಟ್ಟು ಮಾಡಬೇಕು. ಆ ಸೈಡ್ ಈ ಸೈಡ್ ಮೂರು ಶುಗರ್ ಬೀಡ್, ಮಿಡಲಲ್ಲಿ ನಾಲ್ಕು. ನೋಡಿ ಇಷ್ಟು ಕಂಪ್ಲೀಟ್ ಆಯಿತು. ಈಗ ನಾವು ಏನು ಮಾಡುವ ಅಂದರೆ ಮಿಡಲಲ್ಲಿ ಸ್ವಲ್ಪ ಗ್ಯಾಪ್ ಇದೆ ಅಲ್ಲ, ಅಲ್ಲಿಗೆ ಒಂದೊಂದು ಚಿಕ್ಕ ಚಿಕ್ಕ ಸ್ಟೋನ್ ಹಾಕುವ, ಸೇಮ್ ಪಿಂಕ್ ಕಲರ್ ಸ್ಟೋನ್ ಹಾಕುವ. ಅಂದರೆ ಬ್ಲೂ ಸ್ಟೋನ್ ನನ್ನ ಹತ್ರ ಇರಲಿಲ್ಲ, ಕುಂದನ್ ಸ್ಟೋನ್ ಇತ್ತು, ಬಟ್ ರೌಂಡ್ ಶೇಪ್ ಇದ್ದಿರಲಿಲ್ಲ. ಅದಕ್ಕೋಸ್ಕರ ನಾನು ಪಿಂಕ್, ಅವ್ರದ್ದು ಬ್ಲೌಸ್ ಪಿಂಕ್ ಇತ್ತು, ಹಾಗೆ ನಾನು ಪಿಂಕ್ ಇದು ಹಾಕುವ ಅಂತ. ಹೇಗಾಗಿದೆ ಸಿಂಪಲ್ ನನ್ನ ಡಿಸೈನ್, ಕಮೆಂಟ್ ಮಾಡಿ ಹೇಗಾಗಿದೆ ಅಂತ ಡಿಸೈನ್. ಇನ್ನು ನಾನು ಬ್ರೈಡಲ್ ಡಿಸೈನ್ ಎಲ್ಲ ಮಾಡಲಿಕ್ಕಿದೆ, ಅದು ನಾನು ಮಾಡಿ ಹಾಕ್ತೇನೆ, ಡಿಸೈನ್ ಕಳಿಸ್ತೇನೆ, ಅಂದರೆ ವೀಡಿಯೋಸ್ ಹಾಕ್ತೇನೆ, ಅಪ್ಲೋಡ್ ಮಾಡ್ತೇನೆ. ಓಕೆ, ಯಾರಿಗೆಲ್ಲ ಆನ್ಲೈನ್ ಕ್ಲಾಸ್ ಬೇಕು ಜಾಯಿನ್ ಆಗಿ ಕಾಂಟ್ಯಾಕ್ಟ್ ಮಾಡಿ, ನಾನು ನಂಬರ್ ಕೊಟ್ಟಿರ್ತೇನೆ. ಸೊ ನೋಡಿ ಫ್ರೆಂಡ್ಸ್, ಆಯಿತು, ಫಿನಿಶ್ ಆಗ್ತಾ ಬಂತು. ಹೇಗಾಗಿದೆ ಅಂತ ಒಂದು ಕಮೆಂಟ್ ಹಾಕಿ, ಒಂದು ಲೈಕ್, ಒಂದು ಸಬ್ಸ್ಕ್ರೈಬ್, ಒಂದು ಶೇರ್ ಅಷ್ಟೇ. ಹೇಗಾಗಿದೆ? ಸೂಪರ್ ಆಗಿದೆಲ್ಲ? ತೌಸಂಡ್ ರುಪೀಸ್ ಇದು ಡಿಸೈನ್ ಇದು. Thank you guys, bye, take care.